ಮನುಷ್ಯನ ಯಶಸ್ಸಿಗೆ ಬೇಕಿರೋದಿಷ್ಟೇ, ಸಿಕ್ಕಾಪಟ್ಟೆ ಮಾಡೋದಲ್ಲ. ಈಗ ನೀವು ಸರ್ Sadhana Academy ಹದಿಮೂರು ಲಕ್ಷ ಏನ್ ಸರ್ ನೀವು ನಿಮ್ಮ ಪವರ್ಗೆ ಇದಲ್ಲ ಅಂತ ನೀವು ಹೇಳ್ಬೋದು. ನಂಗೂ ಗೊತ್ತು, ನನ್ನ ಪವರಿಗೆ ಹದಿಮೂರು ಲಕ್ಷ ಚಂದಾದಾರ ಅಲ್ಲ. ಏನು K G F pan India ಆಗ್ತಾ ಇದೆ, ಕಾಂತಾರ ಪ್ಯಾನ್ ಇಂಡಿಯಾ ಆಗ್ತಾ ಇದೆ, ಸಾಧನಾ ಅಕಾಡೆಮಿನೂ ಪ್ಯಾನ್ ಇಂಡಿಯಾ ಆಗ್ಬೇಕು ಅಂತಾನು ಯೋಚನೆ ಇದೆ ನನಗೆ. ಬಟ್ why not possible? ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಗೌರ್ಮೆಂಟ್ ಎಂಪ್ಲಾಯಿ ನಾನು, ಸರ್ಕಾರ ಕೊಟ್ಟಿದ್ದ ಎಲ್ಲ ಕೆಲಸ ಮಾಡಬೇಕು. ಈಗೇನು ಮಹೇಶ್ ಸರ್ ಲಿಸ್ಟ್ ಓದಿದ್ರಲ್ಲ, ಆ ಪ್ರೋಗ್ರಾಮ್ ಇನ್ಚಾರ್ಜ್ ನೋಡಲ್ ಆಫೀಸರ್, ಈ ಪ್ರೋಗ್ರಾಮ್ ಇನ್ಚಾರ್ಜ್ ನೋಡಲ್ ಆಫೀಸರ್, ಹತ್ತು ಕೆಲಸ ಮಾಡಕ್ ಹೋದಾಗ Focus ಚಾಹಿಯೆ, Focus ಆಗ್ತಾ ಇಲ್ಲ. ಅದ್ರ ಜೊತೆ ಗೌರ್ಮೆಂಟ್ ಯೂಟ್ಯೂಬ್ ಚಾನಲ್ ಮಾಡು, Focus ಸಾಲ್ತಾ ಇಲ್ಲ. ನೀವು ಅದು ಯಾಕೆ ಇಷ್ಟಪಟ್ಟಿದ್ದೀರೋ ಗೊತ್ತಿಲ್ಲ, ಸಾಧನದಲ್ಲಿ ಪಾಠ ಮಾಡ್ತಾ ಇದ್ದೀವಿ, ಬಟ್ ನನ್ನ ಪ್ರಕಾರ that's not ಸಾಧನೆ, ಅದು ಸಾಧನೆನೇ ಅಲ್ಲ. ಸಾಧನೆ ಅನ್ನೋದು ಡೆಫಿನಿಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರಿಗೆ ಏನನ್ಸುತ್ತೆ ಅಂದ್ರೆ, ಗಂಗಾಧರ್ ಸರ್ದು ಹತ್ತು ಎಜುಕೇಶನ್ ಇನ್ಸ್ಟಿಟ್ಯೂಷನ್ನು ವಾವ್ ಎಂಥ ಸಾಧನೆ ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಆದ್ರೆ ಗಂಗಾಧರ್ ಸರ್ಗೆ ನಾನೀಗ ಬ್ರೇಕ್ ಬಿಟ್ಟ ಮಾತಾಡ್ತೀನಿ, ಸರ್ are you happy ಅಂತ. ಏನ್ ಸರ್ ಇದು, ನನ್ನ ಎನರ್ಜಿಗೆ ಹತ್ತು ಇನ್ಸ್ಟಿಟ್ಯೂಷನ್ನ ಇಡೀ ದೇಶದಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತಿರ್ತಾರೆ. ನಿಮ್ಮ ಪ್ರಕಾರ ಹೀ ಸೂಪರ್ ಸಕ್ಸಸ್, ಬಟ್ ಅವ್ರ ಪ್ರಕಾರ ಸಕ್ಸಸ್ಸೇ ಅಲ್ಲ. ಇದು ನಿಮ್ಮ ತಲೆಯಲ್ಲಿ ಇರ್ಬೇಕಂದ್ರೆ success is a journey, not a destination. End ಆಯ್ತು ಮುಗಿದೋಯ್ತು ಅಂತ ಅಲ್ಲ. ಈಗ ನೀವೆಲ್ಲ ಜಾಬ್ ಬೇಕು ಜಾಬ್ ಬೇಕು ಅಂತ ತುಂಬಾ ಜನಕ್ಕೆ ಆಸೆ ಇದೆ. ಇಲ್ಲಿ ಪಿ ಯು ಹುಡುಗರು ಬಂದಿದ್ದೀರಲ್ಲ, ನನಗೆ ತುಂಬಾ ಖುಷಿ ಆಗ್ತಾ ಇರೋದು ಇವತ್ತು. ಈ ಗ್ರಾಜುಯೇಟ್ಸು ನನ್ನ ವಿಡಿಯೋ ನೋಡ್ಕೊಂಡು ಬಂದವ್ರಿಗಿಂತ ಸರ್ ಕರ್ಸಿದಾರಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಇವರು. ಯಾಕಂದ್ರೆ ನಿಮ್ಮ ಎನರ್ಜಿ ಇದೆಯಲ್ಲ, ವೆರಿ ಪೀಕ್ ಟೈಮ್ ಅದು. ಹದಿನಾರರಿಂದ ಇಪ್ಪತ್ತೊಂದು, ಐದು ವರ್ಷದಲ್ಲಿ ಒಬ್ಬ ಹುಡುಗ ಹುಡುಗಿ ಏನಾದ್ರೂ ಡಿಸೈಡ್ ಮಾಡಿದ್ರಿ ಅಂದ್ರೆ ಐದು ವರ್ಷದಲ್ಲಿ ಅದು ಆಗ್ತೀರಾ ನೀವು. ಅದಾಗೋ ಶಕ್ತಿ, Focus, ಎನರ್ಜಿ, ಕಾನ್ಫಿಡೆನ್ಸ್ ಯಾರ ಹತ್ರ ಇರುತ್ತೆ ಅಂದ್ರೆ ನಿಮ್ಮ ಹತ್ರ ಇರುತ್ತೆ. ಆ ಬದಲಾವಣೆ ಇನ್ನು ಐದು ವರ್ಷದಲ್ಲಿ ನೋಡ್ತೀವಿ. ನಾನು ಕಾಯ್ತಾ ಇರ್ತೀನಿ, I am waiting here. Sir ಹತ್ರ ಬೇಕಾದ್ರೆ ಮಾತಾಡ್ತೀನಿ. ಐದು ವರ್ಷ ಬಿಟ್ಟು ಇದೇ ಹಾಸನಕ್ಕೆ ಬರೋಣ, ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಇದೇ ಮಂತಲ್ಲಿ ಬರೋಣ. ಅಷ್ಟೊತ್ತಿಗೆ ನೀವೆಲ್ಲಿದ್ರೂ ನಮ್ಮ ಜೊತೆ ಕಾಂಟ್ಯಾಕ್ಟ್ ಇರಬೇಕು. ಇಲ್ಲೇನು ಎರಡು ಸಾವಿರ ಹುಡುಗರು ಇವತ್ತು ಕೂತಿದ್ದೀರಿ, ಇದ್ರಲ್ಲಿ ಅಟ್ಲೀಸ್ಟ್ ಒಂದು ಸಾವಿರ ಜನರ ಲೈಫ್ ಚೇಂಜ್ ಆಗಿರುತ್ತೆ, ಉನ್ನತ ಹುದ್ದೆಗಳಿಗೆ ರೀಚ್ ಆಗಿರ್ತೀರ. That is ಏನಂತಂದ್ರೆ, ನಿಮಗೆ ಸೂಪರ್ ಪವರ್ ಇದೆ, ನಿಮ್ಮನ್ನು ಗೈಡ್ ಮಾಡಕ್ ಆಗ್ತಾ ಇಲ್ಲ. ನಿಮ್ಮ ಸ್ಕ್ಲೂ ಸ್ಕ್ಲೂ ಕಾಲೇಜ್ಗಳಲ್ಲಿ ಸ್ಕೂಲ್ಗಳಲ್ಲಿ ಟೀಚಿಂಗ್ ಯಾಕೆ ಬೋರ್ ಬರ್ತಾ ಇದೆ ಅಂತ ಅಂದ್ರೆ, ನಿಮ್ಮ ಟೀಚರ್ಗಳು ನೆಕ್ಸ್ಟ್ ಜನ್ರೇಷನ್ ಅವ್ರು ಆಗ್ಬಿಟ್ಟಿದ್ದಾರೆ. ಪ್ರಾಬ್ಲಮ್ ಅದು. ನೀವು ಎಷ್ಟು ಸ್ಪೀಡ್ ಇದ್ದೀರಾ ಅಂತ ಅಂದ್ರೆ, ನೀವು ವಿಡಿಯೋ ಗೇಮ್ಸ್ ಕಾಲದ ಹುಡುಗರು, ಟಕ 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 ಕೇಳಬೇಕು. ನಿಮ್ಮ ಮೇಷ್ಟ್ರು ಬಂದು ಅದೇ ಬೋರ್ಡ್ ಮೇಲೆ ಹೆಡ್ಡಿಂಗ್ ಬರೆದು ಅದೇ ಪುರಾಣ ಹೇಳ್ತಾ ಕೂರೋಷ್ಟೊತ್ತಿಗೆ ನಿಮಗೆ ಕೇಳಿಸ್ಕೊಳಕ್ ರೆಡಿ ಇಲ್ಲ.
ನಮ್ಮ ಕಾಲದಲ್ಲೆಲ್ಲ ಹೇಗಿತ್ತು ಅಂತ ಅಂದ್ರೆ, ಒಂದು ಮ್ಯಾಚ್ ಗೆಲ್ತಾ ನೋಡೋದಕ್ಕೆ ನಾವೆಲ್ಲ ಇದೀವಲ್ಲ ಇಲ್ಲಿ, ಐದು ದಿನ ಕಾಯ್ತಾ ಇದ್ವಿ. ಒನ್ ಡೇ, ಎರಡನೇ ದಿವಸ, ಮೂರನೇ ದಿವಸ, ನಾಲ್ಕನೇ ದಿವಸ, ಐದು ದಿವಸ ಆದ್ಮೇಲೆ ಇಲ್ಲ, ಇಂಗ್ಲೆಂಡು ಗೆಲ್ಲಿಲ್ಲ, ಇಂಡಿಯನು ಗೆಲ್ಲಿಲ್ಲ, ಡ್ರಾ ಅಂತ ಹೇಳ್ತಾ ಇದ್ರು. That is test ಮ್ಯಾಚ್ಗಳು. ಎರಡ್ ಸಾವಿರ ಅನ್ನೋ ಟೈಮಲ್ಲಿ ನೈಂಟಿ ಇಂದ ಟೂ ತೌಸಂಡ್ ಟೆನ್ವರೆಗೂ ಐದೈದು ದಿನ ಯಾರು ನೋಡ್ತಾರೆ ಗುರು, ಐದು ದಿನ ನೋಡೋಕ್ಕಾಗಲ್ಲ, ಎಷ್ಟು ದಿನಕ್ಕೆ ಮಾಡೋಣ, ಒಂದ್ ದಿನಕ್ಕೆ ಮಾಡೋಣ ಅಂತ ಐವತ್ತೈವತ್ತು ಓವರ್ ಮ್ಯಾಚ್ ಸ್ಟಾರ್ಟ್ ಆಯ್ತು. ಬೆಳಿಗ್ಗೆ ಸ್ಟಾರ್ಟ್ ಆಗಿ ಸಂಜೆ ಒಳಗೆ ರಿಸಲ್ಟ್ ಬರೋದು. ಬಟ್ ಟೂ ತೌಸಂಡ್ ಟೆನ್ ಬಂದ್ಮೇಲೆ ಅದು ಗೊತ್ತಾಯ್ತು, ಒಂದಿನ ಕುತ್ಕೊಂಡು ನೋಡೋಕ್ಕಾಗಲ್ಲ ಗುರು, ಏನಿದ್ರು ನಾಲ್ಕು ಗಂಟೆಲಿ ರಿಸಲ್ಟ್ ಬರಬೇಕು, ಈಗ ಶುರು ಆಗ್ಬೇಕು ಆರು ಗಂಟೆಗೆ, ಹತ್ತು ಗಂಟೆಗೆ ರಿಸಲ್ಟ್ ಬರಬೇಕು. ಯಾವ ಮ್ಯಾಚು? ಟ್ವೆಂಟಿ ಟ್ವೆಂಟಿ ಬಂತು. I think ಇನ್ನೊಂದು ಎರಡು ವರ್ಷಕ್ಕೆ ಟ್ವೆಂಟಿ ಟ್ವೆಂಟಿನೂ ಜನ ನೋಡಲ್ಲ, ಹತ್ತತ್ತು ಓವರ್ ಮ್ಯಾಚ್ ಆಡ್ಸ್ರಿ ಅಂತಾರೆ. ಅಂದ್ರೆ ಈಗಿನ ಜನ ಫಾಸ್ಟ್ ಆಗಬೇಕು, ಕ್ವಿಕ್ ಆಗಬೇಕು, ಅದೇನಿದೆ ಗೊತ್ತಾಗ್ಬೇಕು ನಮಗೆ ಅಂತ. ಪೇಷನ್ಸ್ ಹೋಗಿದೆ. ಇದು ಒಳ್ಳೇದಕ್ಕ ಕೆಟ್ಟದಕ್ಕ ಅಂದ್ರೆ ಇದು ಪ್ರಪಂಚವನ್ನ ಸೃಷ್ಟಿ ಮಾಡುವ ಕಲೆ ಅಲ್ಲ, ಇದು ಮಾರ್ಕೆಟಿಂಗ್. ನೀವು ಅರ್ಥ ಮಾಡ್ಕೊಳ್ರಿ, ಜಗತ್ತಿನಲ್ಲಿ ಎಂಟು ನೂರು ಕೋಟಿ ಜನ ಇದ್ದಾರೆ. ಈ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗೋದ್ರಿಂದ ಲಾಭ ಆಗ್ತಾ ಇರೋದು ನಮ್ಗಲ್ಲ, ಯೂಟ್ಯೂಬ್ನವ್ರಿಗೆ, ಫೇಸ್ಬುಕ್ನವರಿಗೆ, ಇನ್ಸ್ಟಾಗ್ರಾಮ್ನವರಿಗೆ, ಟ್ವಿಟ್ಟರ್ನವರಿಗೆ ಲಾಭ ಆಗುತ್ತೆ, ನಮ್ಗಲ್ಲ. ಒಂದು ಸಕ್ಸಸ್ ಬರಬೇಕು ಅಂದ್ರೆ ಅಟೆನ್ಷನ್ ಸ್ಪ್ಯಾನ್ ತುಂಬಾ ಇರಬೇಕು. ನೀವು ನೋಡಿರ್ಬೋದು, ಒಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಆ ಹೀರೋ ಮೇಲೆ ಕಂಪ್ಲೇಂಟ್ ಅಂತ ಅಲ್ಲ, ಡಾಲಿ ಧನಂಜಯ್ ಅಂತ ಇದ್ದಾರೆ. ಒಂದ್ ವರ್ಷಕ್ಕೆ ಹತ್ತು ಪಿಕ್ಚರ್ ಬರ್ತಾವ ಅವ್ರದ್ದು, ಟೆನ್ ಫಿಲಮ್. ಸೂಪರ್ ಸ್ಟಾರ್ ಆಗ್ತಾ ಇದ್ದಾರಾ? ಆಗ್ತಾ ಇಲ್ಲ. ಅದೇ ಯಶ್ ಅವರು ಒಂದ್ ಫಿಲಮ್ ಮಾಡೋಕ್ಕೆ ಮೂರು ವರ್ಷ ತಗೋತಾರೆ. ಒಂದ್ film two thousand nineteen, twenty, twenty one ಆ ಫಿಲಮ್ ರಿಲೀಸ್ ಆಗತ್ತೆ, ಕೆ ಜಿ ಎಫ್ ಟು. ಇಡೀ ಭಾರತದಲ್ಲೇ ಒಂದು Kannada film thousand crore cross ಮಾಡಿ ನಂಬರ್ ಒನ್ ಪ್ಲೇಸ್ಗೆ ಹೋಗುತ್ತೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಮೂರು ವರ್ಷ ಕುತ್ಕೊಂಡಿದ್ದು. ಯಾವತ್ತೂ ಅಷ್ಟೇ, ನೀವೇನು ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಯ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಖುಷಿ ಪಡಬೇಡ್ರಿ, ನಿಮ್ಮನ್ನ ಡೆಸ್ಟ್ರಾಯ್ ಮಾಡ್ತಾ ಇರೋದು ಅದು. ನಿಮಗೊಂದು ಮೂರು ಗಂಟೆ ಫಿಲಮ್ ನೋಡಕ್ ಆಗ್ತಾ ಇಲ್ಲ, ಒಂದು ಅರ್ಧ ಗಂಟೆ ಮೋಟಿವೇಶನ್ ಕೇಳಕ್ ಆಗ್ತಾ ಇಲ್ಲ, ಎರಡು ಗಂಟೆ ಈ ಹಾಲಲ್ಲಿ ಕುತ್ಕೊಳ್ಳಕ್ ಆಗ್ತಾ ಇಲ್ಲ ಅಂದ್ರೆ ನೀವು ದುರ್ಬಲರಾಗಿದ್ದೀರಿ ಅಂತ ಅರ್ಥ.